Hello everyone, welcome to my channel. ಇವತ್ತಿನ ಕ್ಲಾಸಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ನಾವು advance level grammar. So advance grammar ಲೆಸನ್ಸಲ್ಲಿ ಫಸ್ಟ್ನೇದು ನಾನು ನಿಮಗೆ ಹೇಳ್ಕೊಡೋದು ಲೈಟಟೀಸ್. ಇದಕ್ಕೆ ಲೈಟಟೀಸ್ ಅಂತಾರೆ. ಇದೇನು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕು ಅಂತ ಹೇಳಿದ್ರೆ ಇದ್ರದ್ದು ಎಕ್ಸಾಂಪಲ್ಸ್ ನೋಡಬೇಕು. ಓಕೆ, ಸೊ ಎಕ್ಸಾಂಪಲ್ಸ್ ಫಸ್ಟ್ ನೋಡೋಣ, ಆಮೇಲೆ ಇದೇನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. Okay okay let's jump into some examples. So examples of litotes. Litotes, litotes ಅಂತ ಕಾಣಿಸುತ್ತದು, ಬಟ್ ಅದನ್ನು ಲೈಟಟೀಸ್ ಅಂತ ಹೇಳಬೇಕು. ಸೊ ಎಕ್ಸಾಂಪಲ್ಸ್ ನೋಡಿ. It's not bad. It's not bad ಅಂದರೆ ಏನರ್ಥ? ಅದೇನು ಅಷ್ಟು ಕೆಟ್ಟದಲ್ಲ, ಅದೇನು ಕೆಟ್ಟದಲ್ಲ ಅಂದರೆ ಏನರ್ಥ? Meaning it's actually good. See, it's not bad ಅಲ್ಲಿ ನಾವೇನು ಬಳಸಿದ್ದೀವಿ? ಗುಡ್ದು ಆಪೋಸಿಟ್ ಬ್ಯಾಡ್ ಬಳಸಿದ್ದೀವಿ. ಆ್ಯಕ್ಚುಲಿ ಅದು ಹೇಳೋ ಅವಶ್ಯಕತೆ ಇಲ್ಲ, ಆದರೂ ನಾವು ಅದನ್ನು ಹೇಳ್ತಾ ಇದ್ದೀವಿ. ಸರಿ, ಚೆನ್ನಾಗಿದೆ ಅನ್ನೋದನ್ನು ನಾವು ಏನಂತ ಹೇಳ್ತಾ ಇದ್ದೀವಿ? ಅದಷ್ಟೇನು ಕೆಟ್ಟದಾಗಿಲ್ಲ, ಅದಷ್ಟು ಚೆನ್ನಾಗಿಲ್ಲದೇ ಇಲ್ಲ, ಚೆನ್ನಾಗೇ ಇದೆ, ಆದರೆ ಅದನ್ನು ಹೇಳೋ ರೀತಿ ಬೇರೆ. ಇನ್ನೊಂದು ಎಕ್ಸಾಂಪಲ್ ನೋಡಿ. ಅವರ ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲ್ನ, BANNI ENGLISH KALIYONA ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ಇನ್ನೇನು ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. She is not unfamiliar with the topic. She is not unfamiliar with the topic. So ಇಲ್ಲಿ ನೋಡಿ, ಗಮನಿಸಿ, ಬ್ಯಾಡ್ ಅನ್ನೋದು ಗುಡ್ದು ಆಪೋಸಿಟ್, ಅನ್ಫೆಮಿಲಿಯರ್ ಅನ್ನೋದು ಫೆಮಿಲಿಯರ್, ಫೆಮಿಲಿಯರ್ದು ಆಪೋಸಿಟ್. ಫೆಮಿಲಿಯರ್ ಅಂದ್ರೇನು? ಸುರ್ ಪರಿಚಿತವಾಗಿರುವಂಥದ್ದು, ಗೊತ್ತಿರುವಂಥದ್ದು. ಅನ್ಫೆಮಿಲಿಯರ್ ಅಂದ್ರೇನು? ಪರಿಚಯ ನಮಗೆ ಅದರ ಗೊತ್ ಅದರ ಅದರ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರುವುದು. ಓಕೆ, ಇಲ್ಲಿ ಇದಕ್ಕೆ ಇದಕ್ಕೆ ಲೈಟಟೀಸ್ ಅಂತ ಹೇಳೋದು. ಇದರ ಅವಶ್ಯಕತೆ ಏನಿದೆ? ಅವಶ್ಯಕತೆ ಏನೂ ಇಲ್ಲ, ವಾಕ್ಚಾತುರ್ಯ. ಓಕೆ, ಸೊ ಸಾಮಾನ್ಯವಾಗಿ ಈ ಸೆಂಟೆನ್ಸ್ ಎಲ್ಲ ಬಳಸೋದೇ ಇಲ್ವಾ ನೀವು? ಬಳಸ್ತೀವಿ. ಏನು? It's not that bad, ಅದೇನು ಅಷ್ಟು ಕೆಟ್ಟದಾಗೇನೂ ಇಲ್ಲ, ಅದು ಚೆನ್ನಾಗೇ ಇದೆ. ಸಿ, ಅದು ಚೆನ್ನಾಗಿದೆ ಅಂತ ಹೇಳೋದನ್ನು ಅದೇನು ಕೆಟ್ಟದಾಗೇನು ಇಲ್ವಲ್ಲ, ಅದು ಚೆನ್ನಾಗೇ ಇದೆ. ಸೊ ಈ ಥರ ಸೆಂಟೆನ್ಸನ್ನು ಕಾಮನಾಗಿ ಬಳಸ್ತೀವಿ ನಾವು, ಅದನ್ನು ಇಂಗ್ಲೀಷಲ್ಲೂ ಬಳಸ್ತೀವಿ. ಅದಕ್ಕೆ ನಾವು ಲೈಟಟೀಸ್ ಅಂತ ಹೇಳ್ತೀವಿ. ಲೈಟಟೀಸ್ ಅಂದರೆ ಏನರ್ಥ? Is figure of speech. Figure of speech ಅಂದರೆ ವಾಕ್ಚಾತುರ್ಯ. ಸೊ ವಾಕ್ಚಾತುರ್ಯದಲ್ಲಿ ಬಳಸುವಂಥದ್ದು ಇದೆಲ್ಲ. ವಾಕ್ಚಾತುರ್ಯ ಅಂದರೆ ಗೊತ್ತಲ್ಲ ನಿಮಗೆ, ಮಾತಿನ ಒಂದು ಒಂದು ಅಡ್ವಾನ್ಸ್ಡ್ ಲೆವೆಲ್ ಅಷ್ಟೇ. ಓಕೆ, ಸೊ ಇದರ ಡೆಫಿನೇಷನ್ ನೋಡೋಣ. ಸೊ ಲೈಟಟೀಸ್ ಅಂತ ಫಿಗರ್ ಆಫ್ ಸ್ಪೀಚಲ್ಲಿ ಬರುವಂಥದ್ದು. ಅದರ ಫಿಗರ್ ಆಫ್ ಸ್ಪೀಚ್ ಅಂದ್ರೇನು? ಸಾಮಾನ್ಯವಾಗಿ ಮಾತನಾಡದೆ ಅದನ್ನು ಸ್ವಲ್ಪ ನಾವು ನಮ್ಮ ಮಾತಿನ ನಾವು ನಾವು ಮಾತಾಡುವ ಶೈಲಿಯನ್ನು ಬದಲಿಸಿ ಮಾತಾಡೋದು. ಶೈಲಿ ಅಲ್ಲ, ಆ ವಾಕ್ಚಾತುರ್ಯ, ನಮ್ಮ ಮಾತಿನ ಚತುರತೆಯನ್ನು ತೋರಿಸೋದು ಅಲ್ವಾ? ಸೊ ಅದಕ್ಕೆ ಅಡ್ವಾನ್ಸ್ ಲೆವೆಲ್ ಅಂದರೆ ಅದೇನೆ. ನೆಗೆಟಿವ್ ಅಂಡರ್ಸ್ಟೇಟ್ಮೆಂಟ್. ನೆಗೆಟಿವ್ ಅಂದರೆ ಅಲ್ಲಿ ನಾವು ನೆಗೆಟಿವ್ ಆಗಿ ಹೇಳ್ತೀವಿ. ಪಾಸಿಟಿವ್ ಇರೋದನ್ನು ಪಾಸಿಟಿವ್ ಅಲ್ಲ ಅದು ನೆಗೆಟಿವ್ ಅಂತ ಹೇಳೋದಲ್ಲ, ಪಾಸಿಟಿವ್ ಆಗಿರೋದನ್ನು ನೆಗೆಟಿವ್ ರೂಪದಲ್ಲಿ ಅದನ್ನು ಪಾಸಿಟಿವ್ ಆಗಿ ಹೇಳೋದು. Let's see ನೋಡಿ, LITOTES is a figure of speech that uses understatement to emphasize, ಒತ್ತಿ ಹೇಳೋದು, a point by using double negatives or by negating the opposite of the intended meaning. So ಇದು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇದು ಡೆಫಿನೇಷನ್ ಅಷ್ಟೇ ಇದ್ರದ್ದು. ಅದನ್ನು ಇನ್ನೂ ಸಿಂಪಲ್ ಆಗಿ ಹೇಳಬೇಕು ನೋಡಿ, the use of negative statement in order to emphasize a positive meaning. ಅಂದ್ರೆ ಏನು? ಸಕಾರಾತ್ಮಕ ಅರ್ಥವನ್ನು ಒತ್ತಿ ಹೇಳಲು ನಕಾರಾತ್ಮಕ ಹೇಳಿಕೆಯ ಬಳಕೆ. ಓಕೆ, ಅಂದರೆ ನಕಾರಾತ್ಮಕ ಏನಿಲ್ಲಿ? It's not bad, ಇದು ನಕಾರಾತ್ಮಕ. It's not bad, ಇದು ನಕಾರಾತ್ಮಕ. ಪ ಸಕಾರಾತ್ಮಕ ಯಾವುದು? It's actually good. So ಇದು ಸಕಾರಾತ್ಮಕ ಸೆಂಟೆನ್ಸು. ಈ ಥರ ಹೇಳೋದನ್ನು ನಾವು ನೆಗೆಟಿವ್ ಪದಗಳನ್ನು ಬಳಸಿ ಹೇಳೋದು. ಸಿ, ನೆಗೆಟಿವ್ ಪದಗಳು ಇಲ್ಲಿ ಒಂದು ನೆಗೆಟಿವ್, not ಅನ್ನೋದು ನೆಗೆಟಿವ್, ಬ್ಯಾಡ್ ಅನ್ನೋದು opposite of what actually it is. ಅಂದರೆ ಅದು ಚೆನ್ನಾಗೇ ಇದೆ, ಆದರೆ ಅದನ್ನು ನಾವು ಅದು ಚೆನ್ನಾಗಿ ಇಲ್ಲದೆ ಏನಿಲ್ಲ, ಚೆನ್ನಾಗಿದೆ, ಅದು ಚೆನ್ನಾಗಿಲ್ಲದೆ ಏನಿಲ್ಲ, ಅಥವಾ ಅದೇನು ಕೆಟ್ಟದಲ್ಲ, ಅದರ ಅರ್ಥ ಏನು? ಅದು ಒಳ್ಳೆಯದು ಅಂತ ಅರ್ಥ. Okay, so let's see some examples. She is not unfamiliar with the topic. ಅವಳಿಗೆ ಆ ಟಾಪಿಕ್ ಬಗ್ಗೆ ಗೊತ್ತಿಲ್ಲದೆ ಏನೂ ಇಲ್ಲ, ಗೊತ್ತಿಲ್ಲದೆ ಏನೂ ಇಲ್ಲ, ಅವಳಿಗೆ ಆ ಟಾಪಿಕ್ ಬಗ್ಗೆ ಗೊತ್ತು. ಅವಳು ಆ ಟಾಪಿಕ್ ಬಗ್ಗೆ ಅಷ್ಟು ಗೊತ್ತಿಲ್ಲದೆ ಏನಿಲ್ಲ ಅಂತ ಹೇಳೋದನ್ನ she is not unfamiliar. So ಅಲ್ಲಿ ನಾಟ್ ಅನ್ನೋದು ನೆಗೆಟಿವ್, ಅನ್ಫೆಮಿಲಿಯರ್ ಅನ್ನೋದು ಆಪೋಸಿಟ್ ಆಫ್ ಫೆಮಿಲಿಯರ್. ಇನ್ನೊಂದು ನೋಡೋಣ, he is no pool. ಅವನೇನು ದಡ್ಡ ಅಲ್ಲ ಅಂದರೆ ಏನರ್ಥ? ಅವನು ಜಾಣನೇ. ಅವನು ಜಾಣ ಅನ್ನೋದನ್ನು ನಾವು ಬೇರೆ ಥರ ಹೆಂಗೆ ಹೇಳ್ತೀವಿ? ಅವನೇನು ದಡ್ಡ ಅಲ್ಲ, ಅವನು ಜಾಣನೇ ಅಲ್ವಾ? He is no fool, he is not a fool ಅಂತ ಹೇಳಲ್ಲ, he is no pool ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಫೂಲ್ ಅನ್ನೋದು ಸ್ಮಾರ್ಟ್ದು opposite, and again we are using no negation, negative use ಮಾಡ್ತಾ ಇದ್ವಿ. ಓಕೆ, ನೋಡಿ ನೆಕ್ಸ್ಟ್ ನೋಡೋಣ. That wasn't the worst idea. That wasn't the worst idea ಅಂದರೆ ಏನರ್ಥ? It was fairly good idea. It was a fairly good idea ಅಂದರೆ that wasn't the worst idea, ಅದೇನು ಕೆಟ್ಟ ಐಡಿಯಾ ಏನು ಆಗಿರಲಿಲ್ಲ ಅಂದರೆ ಏನರ್ಥ? ಅದು ಒಳ್ಳೆ ಐಡಿಯಾನೇ ಆಗಿತ್ತು ಅಂತ. ಅದು ಒಳ್ಳೆ ಐಡಿಯಾನೇ ಆಗಿತ್ತು ಅಂತ ಹೇಳೋದನ್ನು ನಾವು ಅದೇನು ಕೆಟ್ಟ ಐಡಿಯಾ ಏನು ಆಗಿರಲಿಲ್ಲ ಅಂತ ಹೇಳ್ತೀವಲ್ವಾ? So that's how we use litotes. Litotes ಅಂದರೆ ಪಾಸಿಟಿವ್ ಇರೋ ಸೆಂಟೆನ್ಸನ್ನು ಎರಡು ನೆಗೆಟಿವ್ ಇದನ್ನು ಬಳಸ್ಬಿಟ್ಟು ನಾವು ಪಾಸಿಟಿವ್ ಅಂದರೆ ನಾವು ಅದನ್ನು ಸುಳ್ಳು ಅಂತ ಹೇಳ್ತಾ ಇಲ್ಲ, ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಆಪೋಸಿಟ್ ಆಗಿ ಏನು ಹೇಳ್ತಾ ಇಲ್ಲ, ಸರಿನೇ ಹೇಳ್ತಾ ಇರೋದು. ಹೇಳುವ ರೀತಿಯಲ್ಲಿ ಕನ್ನಡದಲ್ಲಿ ನಾವು ಅದು ಕನ್ನಡದಲ್ಲಾಗಲಿ ಇಂಗ್ಲೀಷಲ್ಲಾಗಲಿ ಹೇಳುವ ರೀತಿಯಲ್ಲಿ ನಾವು ಸ್ವಲ್ಪ ಚೇಂಜ್ ಮಾಡಿ ಹೇಳ್ತೀವಿ, which is actually good, right? Okay, ನಾವು I am not ungrateful. I am not ungrateful. I am grateful. I am grateful. So I am grateful ಅಂದರೆ ನಾನು ಕೃತಜ್ಞ.
ಕೃತಜ್ಞ. ಅದನ್ನು ನಾನು ಕೃತ ನಾನು ಕೃತಜ್ಞ ನೀನಲ್ಲ, ನಾನು ಕೃತಜ್ಞ. ಸಿ, ಕೃತಜ್ಞ ಮತ್ತು ಕೃತಜ್ಞ ಎರಡು ವ್ಯತ್ಯಾಸ ಇದೆ ಅಲ್ವಾ? ಅನ್ಗ್ರೇಟ್ಫುಲ್, ನಾನು ಕೃತಜ್ಞ ಏನಲ್ಲ, ನಾನು ಕೃತಜ್ಞನೇ. ಅಂದರೆ ನನ್ನ ನಾನು ಯಾರು ನನಗೆ ಯಾರಾದರೂ ಹೆಲ್ಪ್ ಮಾಡಿದ್ರೆ ನಾನು ಅವರಿಗೆ ಅದನ್ನು ನೆನ್ಪಿಟ್ಟು ಅವರಿಗೆ ಚಿರಋಣಿಯಾಗಿರ್ತೀನಿ. ಇಲ್ಲದೆ ಏನಿಲ್ಲ ಅಂತ ಹೇಳೋದನ್ನು I am not, not ಇದೆ ಅನ್ಗ್ರೇಟ್ಫುಲ್. ಅನ್ಗ್ರೇಟ್ಫುಲ್ ಅಂದರೆ opposite of grateful. Okay, let's see the other example. The weather isn't unpleasant. See, ಇಲ್ಲಿ ನಾವು I am ungrateful, ನಾನು ಕೃತಜ್ಞ. I am not ungrateful, ನಾನು ಕೃತಜ್ಞ ಅಲ್ಲ ಅಂತ ಅರ್ಥ. The weather isn't unpleasant. Weather, climate, ಹವಾಮಾನ ಅಷ್ಟೇನು ಕೆಟ್ಟದಾಗಿಲ್ಲ. ಅನ್ಪ್ಲೆಸೆಂಟ್ ಅಂದರೆ ಸ್ವಲ್ಪ ಕೆಟ್ಟದು, ಅಂದರೆ ಸ್ವಲ್ಪ ಚೆನ್ನಾಗಿಲ್ಲದೆ ಇರುವುದು. The weather isn't, the weather isn't ಅಂತಿದೆ. ಇಸಂಟ್ ಅಂದ್ರೆ ಏನು? ಇಸಂಟ್ ಅಂದರೆ ಅಲ್ಲ ಅಂತ ಅರ್ಥ. ಯಾವುದು? ಅನ್ಪ್ಲೆಸೆಂಟ್ ಅಂದರೆ ಅಷ್ಟು ಕೆಟ್ಟದಾಗೇನಿಲ್ಲ, ಪರವಾಗಿಲ್ಲ, ಚೆನ್ನಾಗಿರುವಂಥ ಕ್ಲೈಮೇಟೇ ಇದೆ. The weather is nice. Climate ಚೆನ್ನಾಗಿಲ್ಲದೆ ಏನಿಲ್ಲ ಅಂತ ಅರ್ಥ. The weather isn't unpleasant. Climate ಕೆಟ್ಟದಾಗೇನಿಲ್ಲ, ಚೆನ್ನಾಗೇ ಇದೆ ಅಂತ ಅರ್ಥ. ಹಾಗೆ he's not inexperienced. He's not inexperienced ಅಂದರೆ ಆತನಿಗೆ ಅನುಭವ ಇಲ್ಲದೆ ಏನಿಲ್ಲ, ಅನುಭವ ಇಲ್ಲದೆ ಏನಿಲ್ಲ, ಅವನಿಗೆ ಅನುಭವ ಇದೆ. ಇನ್ಎಕ್ಸ್ಪೀರಿಯನ್ಸ್ಡ್ ಅಂದರೆ ಅನುಭವ ಇಲ್ಲದಿರುವುದು. Okay, which means he has a lot of experience. He has a lot of experience ಅನ್ನೋದನ್ನು ನಾವು ಅವನಿಗೆ ಅನುಭವ ಇಲ್ಲದೆ ಏನಿಲ್ಲ, ಇದೆ ಅಂತ ಅರ್ಥ. So he is not inexperienced. ಇಲ್ಲಿ ನೀನು ನಾಟ್ ತೆಗೆದ್ರೆ ಏನಾಗುತ್ತೆ? ಅವನಿಗೆ ಅನುಭವ ಇಲ್ಲ ಅಂತ ಆಗುತ್ತೆ. ಓಕೆ, ನಾವು it's no small accomplishment. Accomplishment ಅಂದರೆ ಸಾಧನೆ. It's no small accomplishment, ಅದು ಸಣ್ಣ ಸಾಧನೆ ಏನಲ್ಲ, ಅಂದರೆ ಅದು ದೊಡ್ಡ ಸಾಧನೆ ಅಂತ ಅರ್ಥ. Which means it's a significant accomplishment. Significant ಅಂದರೆ ತುಂಬ ಮುಖ್ಯವಾದ. ಓಕೆ, ನಾವು she is not unhappy with the results. She is not unhappy with the result. See, ಇಲ್ಲಿ ನಾಟ್ ಇದೆ, ಅನ್ಹ್ಯಾಪಿ ಇದೆ, both are negative. She is not, see, she is not happy with the results ಅಂದ್ರೆ ಏನು? ಅವಳು ಫಲಿತಾಂಶದಿಂದ ಅವಳಿಗೆ ಸಂತೋಷ ಆಗಿಲ್ಲ ಅಂತ ಅರ್ಥ. She is not unhappy with the results ಅಂದರೆ ಫಲಿತಾಂಶದಿಂದ ಅವಳಿಗೆ ದುಃಖ ಏನಾಗಿಲ್ಲ, ಅಂದರೆ ಖುಷಿನೇ ಆಗಿದೆ ಅಂತ ಅರ್ಥ. ಓಕೆ, ತುಂಬ ಖುಷಿ ಇಲ್ಲದೆ ಇರ್ಬೋದು, ಬಟ್ ಸ್ವಲ್ಪ ಮಟ್ಟಿಗೆ ಖುಷಿಯಾಗಿದೆ ಅಂತ ಹೇಳೋದು. Right, next let see. She is ಅದಾಯ್ತಲ್ವಾ? That wasn't a bad meal. That wasn't a bad meal. ಯಾವುದೊಂದು ಹೋಟ್ಲಿಗೆ ಹೋಗಿರ್ತಲ್ಲ, ಯಾ ಯಾರ್ದೋ ಮನೆಗೆ ಹೋಗಿರ್ತೀರ, ಅಲ್ಲಿ ಹೋಗಿ ನಾವು ಊಟ ಮಾಡಿದ್ಮೇಲೆ ಊಟದ ಬಗ್ಗೆ ಒಬ್ಬೊಬ್ಬರಿಗೆ ಒಂದೊಂದು ಅಭಿಪ್ರಾಯ ಇರುತ್ತೆ, ರೈಟ್? ನಾನು ಊಟ ನಾವು ಊಟ ಮಾಡಿದ್ವಲ್ಲ, ಅದೇನಷ್ಟು ಚೆನ್ನಾಗೇ ಇತ್ತು ಊಟ, ತುಂಬ ಕೆಟ್ಟದಾಗೇನು ಇರಲಿಲ್ಲ. That wasn't a bad meal. ಆ ಊಟ ಕೆಟ್ಟದಾಗೇನು ಇರಲಿಲ್ಲ, ಅದರ ಅರ್ಥ ಏನು? ಚೆನ್ನಾಗಿತ್ತು, ಅದರ ತುಂಬ ಚೆನ್ನಾಗಿರಲಿಲ್ಲ ಅಂತ ಇಲ್ಲದೇ ಇದ್ರು ಸುಮಾರಾಗಿ ಚೆನ್ನಾಗಿತ್ತು, ರೈಟ್? ಇದನ್ನು ಹೇಳೋ ರೀತಿ ಹೀಗೆ, that wasn't a bad meal. ಅಲ್ಲಿ ನಾವು ಅದು ತುಂಬ ಕೆಟ್ಟ ಊಟ ಚೆನ್ನಾಗಿಲ್ಲದೆ ಇದ್ದರೆ ಇದನ್ನ ಹೇಗೆ ಹೇಳ್ತೀವಿ? That was that was a bad meal. That was a bad meal. So that wasn't a bad meal ಅಂತ ಹೇಳೋದೇನು? The meal was good, ಊಟ ಚೆನ್ನಾಗಿತ್ತು ಅಂತ ಹೇಳೋದನ್ನ ಹೌದು ಊಟ ಏನು ಚೆನ್ನಾಗಿಲ್ಲದೆ ಏನಿರಲಿಲ್ಲ, ಚೆನ್ನಾಗೇ ಇತ್ತು ಅಂತ ಹೇಳ್ತೀವಿ, right? Okay, next, he's not exactly a weakling.
He's not exactly a weakling. Weakling ಅಂದರೆ ತುಂಬ ಸೊರಗಿರೋದು ಅಥವಾ ತುಂಬ ವೀಕ್ ಇರೋದು. ಓಕೆ, ಇದರ ಅರ್ಥ ಏನು? He is quite strong. He's quite strong ಅಂದರೆ ಅವ್ನು ಸುಮಾರಾಗಿ ಸ್ಟ್ರಾಂಗ್ ಆಗೇ ಇದ್ದಾನೆ. ಕ್ವೈಟ್ ಅಂತ ನಾವು ಸುಮಾರಾಗಿ ಅಂತ ಯೂಸ್ ಮಾಡ್ತೀವಿ. ಅಂದರೆ ಅರ್ಧಕ್ಕಿಂತ ಜಾಸ್ತಿ. ಸುಮಾರಾಗಿ ಅಂದರೆ ಆಲ್ಮೋಸ್ಟ್, ಆಲ್ಮೋಸ್ಟ್ ಅಲ್ಲ, ಕ್ವೈಟ್ ಸುಮಾರಾಗಿ ಸ್ಟ್ರಾಂಗ್ ಆಗೇ ಇದ್ದಾನೆ ಅವನು, ಅಷ್ಟು ವೀಕಾಗಿ ಏನೂ ಇಲ್ಲ. He's not he's not exactly a weakling. ತುಂಬ ವೀಕು ಅಂತ ಏನು ಏನಿಲ್ಲ ಅವನು, ಅವನು ಸುಮಾರಾಗಿ ಸ್ಟ್ರಾಂಗ್ ಆಗೇ ಇದ್ದಾನೆ. ನೆಕ್ಸ್ಟ್ ನೋಡಿ, it's not impossible. So ಇಲ್ಲಿ ನೋಡಿ, it's impossible ಅಂದ್ರೇನು? It's impossible ಅಂದ್ರೇನು? ಅದು ಅಸಾಧ್ಯ. It's not impossible, ಅದು ಅಸಾಧ್ಯ ಏನಲ್ಲ. ಹಿಂಗೆ ಹೇಳಲ್ವಾ ನಾವು? Obviously we use these kind of sentences in our daily life, right? Even in Kannada ಅಲ್ವಾ? ಹೀಸ್ not ಅಲ್ಲ ಯಾವುದು, it's not impossible meaning it's possible. ಅದು ಸಾಧ್ಯ ಇದೆ, ಅದು ಸಾಧ್ಯ ಇಲ್ಲ ಅಂತೇನೂ ಇಲ್ಲ. ಓಕೆ, ನೆಕ್ಸ್ಟ್ ನೋಡೋಣ. I am not unaware of the situation. ನೋಡಿ, ಅನ್ಅವೇರ್, ಅನ್ಅವೇರ್ ಅಂದ್ರೇನು? ಗೊತ್ತಿಲ್ಲದೆ ಇರುವುದು, ಸುಳಿವಿಲ್ಲದೆ ಇರುವುದು, ನನಗೆ ಗೊತ್ತಿಲ್ಲದೆ ಇರುವುದು. I am not unaware of the situation, ನನಗೆ ಈ ಸನ್ನಿವೇಶದ ಪರಿವು ಇಲ್ಲ ಅಂತಿಲ್ಲ, ಇಲ್ಲ ಅಂತೇನಿಲ್ಲ, ಈ ಸನ್ನಿವೇಶದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತೇನಿಲ್ಲ, ಇದರ ಅರಿವು ನನಗಿಲ್ಲ ಅಂತೇನಿಲ್ಲ, ಇದೆ ಅನ್ನೋದೇನೆ. Okay, which means I am fully aware of the situation. I am fully aware of the situation ಅಂದರೆ ನನಗೆ ಈ ಸಂದರ್ಭ, I mean ಈ ಸನ್ನಿವೇಶದ ಬಗ್ಗೆ ತುಂಬಾ ಗೊತ್ತಿದೆ, ಈ ಸನ್ನಿವೇಶ ಹಿಂಗಾಗುತ್ತೆ, ಇದ್ರ ಬಗ್ಗೆ ನನಗೆ, ಇದ್ರ ಸೀರಿಯಸ್ನೆಸ್ ಬಗ್ಗೆ ನನಗೆ ಗೊತ್ತು, ಗೊತ್ತಿಲ್ಲ ಅಂತೇನಿಲ್ಲ. I am not unaware. Un see aware ಅಂದ್ರೇನು? ಅದರ ಬಗ್ಗೆ ನಿಮಗೆ ಎಚ್ಚರ, ಅದರ ಬಗ್ಗೆ ನಿಮಗೆ ಗೊತ್ತಿರುವುದು. ಓಕೆ, ಅದು ನನಗೆ ಗೊತ್ತು. I yes I am un I am aware of that. ಅದ್ರ ಬಗ್ಗೆ ನನಗೆ ಗೊತ್ತು, ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ, ನಾನು ಅದನ್ನು ಮಾಡ್ತೀನಿ. I am aware of that, ನನಗೆ ಅದ್ರ ಬಗ್ಗೆ ನಾಲೆಜ್ ಇದೆ, ನನಗೆ ಗೊತ್ತದು ಅಂತ. I am unaware, unaware ಅಂದರೆ ಆಪೋಸಿಟ್, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. Yeah, is is that so? I am sorry, I am unaware of that. ಅದು ನನಗೆ ಗೊತ್ತಿರಲಿಲ್ಲ, sorry, I am unaware of that. See, I am unaware, ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಅರ್ಥ. I am unaware, I am aware ನನಗೆ ಗೊತ್ತು, I am unaware ನನಗೆ ಗೊತ್ತಿಲ್ಲ, ಇಷ್ಟೇ ಇರೋದು ಇದರಲ್ಲಿ. ಓಕೆ, ಸಿಂಪಲ್ ಆಗಿದೆ ಸೆಂಟೆನ್ಸು, ಬಟ್ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದು ನಾನು ಈ ಥರ ಡೀಟೇಲಾಗಿ ನಿಮಗೆ ಹೇಳಿದೆ. ಬೇಸಿಕಲಿ ಏನಿರುತ್ತೆ ಇದರಲ್ಲಿ, ಒಂದು ನೋಡಿ, ಸಕಾರಾತ್ಮಕ ಅರ್ಥವನ್ನು ಒತ್ತಿ ಹೇಳಲು ನಕಾರಾತ್ಮಕ ಹೇಳಿಕೆಯ ಬಳಕೆ ಅಷ್ಟೇ. ಇಲ್ಲಿ ಇಲ್ಲಿ ಏನಂದರೆ negating the opposite of the intended meaning. Okay, ಅಲ್ಲಿ ನಾವು ಏನು ಬಳಸ್ತೀವಿ ಅಂದರೆ that uses under estimate, under statement. Under statement ಅಂತ ಹೇಳಿದ್ರೆ ನೆಗೆಟಿವ್ ಸ್ಟೇಟ್ಮೆಂಟ್. ನೆಗೆಟಿವ್ ಸ್ಟೇಟ್ಮೆಂಟನ್ನು ಪಾಸಿಟಿವ್ಗೆ ನಾವು ಬಳಸ್ಕೋತೀವಿ. ಓಕೆ, ಅವರ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲ್ನ, BANNI ENGLISH KALIYONA channel subscribe ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ವಿಡಿಯೋಗೆ. ಹಾಗೆ ಇನ್ನೇನು ನಿಮಗೆ ಏನಾದರೂ ಸಂದೇಹ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. That's all for this video. See in the next video. Bye, take care.